ನಮಸ್ಕಾರ, ಅಮೋಘ್ ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಮುನ್ಸಿಪಲ್ ಕಾರ್ಮಿಕರ ಸಂಘ, ತುಮಕೂರು ಪೌರ ಕಾರ್ಮಿಕರ ಸಂಘ, ಮಹಾನಗರ ಪಾಲಿಕೆ ಹಾಗೂ ಇತರೆ ಸಂಘದ ವತಿಯಿಂದ ತುಮಕೂರು ನಗರ ಪಾಲಿಕೆ ಮತ್ತು ಮುನ್ಸಿಪಾಲಿಟಿಗಳಲ್ಲಿ ಗುತ್ತಿಗೆ, ಹೊರಗುತ್ತಿಗೆ ಆಧಾರದಲ್ಲಿ ದುಡಿಯುತ್ತಿರುವ ಕಾರ್ಮಿಕರ ಸಮಸ್ಯೆಗಳ ಇತ್ಯರ್ಥಕ್ಕೆ ಕಾರ್ಮಿಕ ಸಂಘಗಳ ಪ್ರತಿನಿಧಿಗಳನ್ನು ಒಗ್ಗೂಡಿಸಿಕೊಂಡು ಜಿಲ್ಲಾ ಮಟ್ಟದ ಜಂಟಿ ಸಭೆ ನಡೆಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲಾಯಿತು.
ಜಿಲ್ಲೆಯ ಎಲ್ಲಾ ಮುನ್ಸಿಪಾಲಿಟಿ, ಮಹಾನಗರ ಪಾಲಿಕೆ ದಿನಗೂಲಿ, ನೇರ ಪಾವತಿ, ಗುತ್ತಿಗೆ ಪೌರ ಕಾರ್ಮಿಕರು, ಲೋಡರ್ಸ್, ಕಸದ ವಾಹನದ ಚಾಲಕರು, ಸಹಾಯಕರು, ಕ್ಲೀನರ್ಗಳು, ಒಳಚರಂಡಿ ಸ್ವಚ್ಛತೆ, ಪಾರ್ಕ್ ಘಟಕದ ಕಾರ್ಮಿಕರು, ನೀರು ಸರಬರಾಜು ನೌಕರರು, ಕಂಪ್ಯೂಟರ್ ಆಪರೇಟರ್ಗಳ ಸೇವೆ ನಾಗರಿಕರಿಗೆ ಅತ್ಯಗತ್ಯವಾಗಿದೆ. ಇನ್ನು ಈ ಕಾರ್ಮಿಕರಿಗೆ ಕಾನೂನುಬದ್ಧವಾಗಿ ನೀಡಬೇಕಾದ ಸೌಲಭ್ಯಗಳನ್ನು ಜಿಲ್ಲಾಡಳಿತಕ್ಕೆ ಮನವಿ ನೀಡಿ ಮೂರ್ನಾಲ್ಕು ವರ್ಷಗಳು ಕಳೆದರೂ ಪ್ರಯೋಜನವಿಲ್ಲ. ಜಿಲ್ಲೆಯ ಹಾಗೂ ನಗರ ಮತ್ತು ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರನ್ನ ಒಳಗೊಂಡಂತೆ ಸಂಘದ ಪದಾಧಿಕಾರಿಗಳನ್ನ ಒಳಗೊಂಡಂತೆ ಜಂಟಿ ಸಭೆ ನಡೆಸುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ತುಮಕೂರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಂವಿಧಾನದ ಆಶಯಗಳು ಮತ್ತು ರಾಜಕೀಯ ಜಾಗೃತಿ ಬಗ್ಗೆ ಅರಿವು ಮೂಡಿಸಲಾಯಿತು.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ನೇತೃತ್ವದಲ್ಲಿ ನಡೆದ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಪಕ್ಷದ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪಿ ಶಿವಾಜಿ ಸಂವಿಧಾನದ ಬಗ್ಗೆ ಸುದೀರ್ಘವಾಗಿ ತಿಳಿಸಿದರು. ಭಾರತ ವಿವಿಧತೆಯಲ್ಲಿ ಏಕತೆಯನ್ನು ಎತ್ತಿ ಹಿಡಿದಿರುವ ದೇಶವಾಗಿದ್ದು, ಕೇವಲ ಒಂದು ಸಂಸ್ಕೃತಿಗೆ, ಒಂದು ಭಾಷೆಗೆ ಸೀಮಿತವಾಗಿರದೆ ಎಲ್ಲರನ್ನ ಬಾಚಿ ತಬ್ಬಿರುವ ಪ್ರಪಂಚದ ಏಕೈಕ ದೇಶ ಭಾರತ ಎಂದು ಪಕ್ಷದ ಪ್ರಚಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಶಿವಾಜಿ ಹೇಳಿದರು.
ಹೋಗ್ತಕ್ಕಂಥ ಸನ್ನಿವೇಶ ಕಂಡು ಬರ್ತಾ ಇದೆ. ಇವತ್ತು ನಾವು ವಿದ್ಯಾವಂತ ಆದಷ್ಟು ಒಂದು ಸ್ವಲ್ಪ ಕ್ಷುಲ್ಲಕವಾಗಿ ನಾವು ಯೋಚನೆ ಮಾಡ್ತಕ್ಕಂಥ ನೋಡ್ತಾ ಇದ್ದೀವಿ. ಅದು ಮಾಡಬಾರ್ದು. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲೇ ಮಾದರಿ ಮನುಷ್ಯ. ಅಷ್ಟು ವಿದ್ಯೆಯನ್ನು ಯಾರೂ ಸಹ ಕಲ್ತಿರ್ತಕ್ಕಂಥ ಸನ್ನಿವೇಶ ನಾವು ನೋಡ್ತಾ ಇಲ್ಲ. ಅಂದಮೇಲೆ ಆ ವಿದ್ಯೆಗೆ ನಾವು ಗೌರವ ಕೊಡ್ಬೇಕಲ್ವಾ? ಹೋಲಿ ಆ ಸ್ವಾರ್ಥಕ್ಕೆ ಏನಾದ್ರು ಬಳಸ್ಕೊಂಡ್ರ? ಭಾರತ ಜಾತ್ಯತೀತವಾದ ರಾಷ್ಟ್ರ ಇದು. ಎಲ್ಲ ಜಾತಿಗಳನ್ನು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಂವಿಧಾನವನ್ನು ಇಟ್ಕೊಂಡಿರ್ತಕ್ಕಂಥ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನು ವ್ಯವಸ್ಥೆ. ನಾವು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಮಾಡಿಕೊಂಡಿರ್ತಕ್ಕಂಥ ಒಂದು ಸಂವಿಧಾನ. ಅಂದ್ರೆ ಪ್ರಜೆಗಳಿಗೆ ಏನು ಅವಶ್ಯಕವಾಗಿ ಬೇಕು, ನಾನೇನ ಹದ್ದುಮೀರಿ ಉದಾಹರಣೆಗೆ ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ಮಾಡಿದ್ದಾರೆ. ಆ ರಸ್ತೆಯ ಉದ್ದೇಶ ಏನು? ನಾವೆಲ್ಲರೂ ಸುರಕ್ಷಿತವಾಗಿ ಬೆಂಗಳೂರು ತಲುಪೋದಕ್ಕೆ. ಅದಕ್ಕೆ ಯಾರು ವಿಘ್ನ ಮಾಡಿದ್ರೆ ಅದು ಕಾನೂನು ಭಂಗ ಅಂತ.
ಮಾಜಿ ಶಾಸಕ ಗಂಗಾ ಹನುಮಯ್ಯ, ಜಿಲ್ಲಾ ಕಾಂಗ್ರೆಸ್ನ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ನಿಂಗರಾಜ್, ಜಿಲ್ಲಾ ಕಾಂಗ್ರೆಸ್ನ ಅಲ್ಪಸಂಖ್ಯಾತರ ಘಟಕದ ಮಾಜಿ ಅಧ್ಯಕ್ಷ ಅತೀಕ್ ಅಹಮದ್, ಮುಖಂಡರುಗಳಾದ ರೇವಣಯ್ಯ, ಸಿದ್ದಲಿಂಗೇಗೌಡ ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಅಂಜನ್ ಕುಮಾರ್ ಜೊತೆ ಮಾರುತಿ ಪ್ರಸಾದ್, Amoggh TV, Tumakuru.
ರಾಮನಗರ ಜಿಲ್ಲೆ ಬಿಡದಿ ಸಮೀಪದ ಕೇತಗಾನಹಳ್ಳಿಯಲ್ಲಿ ಕೇಂದ್ರ ಸಚಿವ HD Kumaraswamy ಹಾಗೂ ಅವರ ಸಂಬಂಧಿಕ ಸರ್ಕಾರಿ ಜಮೀನು ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂಬ ಆರೋಪದ ಹಿನ್ನೆಲೆ ಕಂದಾಯ ಇಲಾಖೆ, ಮಾಪನ ಮತ್ತು ಭೂ ದಾಖಲೆಗಳ ಇಲಾಖೆ ಅಧಿಕಾರಿಗಳು ಜಮೀನಿಗೆ ತೆರಳಿ ಸರ್ವೆ ಕಾರ್ಯ ಪ್ರಾರಂಭಿಸಿದ್ದಾರೆ.
ಕೇತಗಾನಹಳ್ಳಿ ವ್ಯಾಪ್ತಿಯ 14 ಎಕರೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆ ಎಂದು ಆರೋಪಿಸಿ ಎಸ್ಆರ್ ಹಿರೇಮಠ ನೇತೃತ್ವದ ಸಮಾಜ ಪರಿವರ್ತನಾ ಸಮುದಾಯ ಸಲ್ಲಿಸಿದ್ದ ಸಿವಿಲ್ ನ್ಯಾಯಾಂಗ ನಿಂದನೆ ಅರ್ಜಿ ವಿಚಾರಣೆಯನ್ನ ನ್ಯಾಯಮೂರ್ತಿ ಕೆ ಸೋಮಶೇಖರ್ ನೇತೃತ್ವದ ವಿಭಾಗೀಯ ನ್ಯಾಯಪೀಠ ಜನವರಿ 29ರಂದು ನಡೆಸಿತು. ಫೆಬ್ರವರಿ 21ರ ಒಳಗೆ ತನಿಖೆ ವರದಿಯನ್ನ ಕೋರ್ಟ್ಗೆ ಸಲ್ಲಿಸಲಾಗುವುದು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದರು. ತನಿಖೆ ಭಾಗವಾಗಿ ಕಂದಾಯ, ಸರ್ವೆ ಇಲಾಖೆ ಅಧಿಕಾರಿಗಳು ಹಾಗೂ ಎಸ್ಐಟಿ ಅಧಿಕಾರಿಗಳು ಒಳಗೊಂಡ 10ಕ್ಕೂ ಹೆಚ್ಚು ಮಂದಿಯ ತಂಡ ಗ್ರಾಮಕ್ಕೆ ತೆರಳಿ ಸರ್ವೆ ಕೆಲಸ ಪ್ರಾರಂಭಿಸಿದ್ದಾರೆ.
ಮಧುಗಿರಿ ಪಟ್ಟಣ ವ್ಯಾಪ್ತಿಯಲ್ಲಿ ಬೀಡಾಡಿ ದನಗಳ ಹಾವಳಿ ಹೆಚ್ಚಾಗಿದ್ದು ಜನರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಮಧುಗಿರಿಯ ಡೂಮ್ ಲೈಟ್ ಸರ್ಕಲ್ ರಸ್ತೆ ಬದಿಯಲ್ಲಿ ಗೂಳಿಯೊಂದು ನಿತ್ಯ ಕಿರಿಕಿರಿ ನೀಡುತ್ತಿದ್ದು, ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಮುಂಜಾನೆ ಹಾಗೂ ಸಂಜೆಯಲ್ಲಿ ಶಾಲೆಗೆ ಮಕ್ಕಳು ತೆರಳಬೇಕಾದರೆ ಮತ್ತು ಮನೆಗೆ ವಾಪಸ್ ಆಗಬೇಕಾದರೆ ಬೀಡಾಡಿ ಜಾನುವಾರುಗಳ ಹಾವಳಿಯಿಂದಾಗಿ ರಸ್ತೆಯ ಬದಿಗಳಲ್ಲಿ ಓಡಾಡದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಪುರಸಭೆಯ ಅಧಿಕಾರಿಗಳು ಮುನ್ನೆಚ್ಚರಿಕೆ ವಹಿಸಬೇಕಾಗಿ ಸಾರ್ವಜನಿಕರಲ್ಲಿ ಕೋರಿದ್ದಾರೆ.
ಕೊರಟಗೆರೆ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅಧ್ಯಕ್ಷತೆಯಲ್ಲಿ ತ್ರೈಮಾಸಿಕ ಕೆಡಿಬಿ ಸಭೆ ಆಯೋಜಿಸಿದ್ದು, ಪ್ರತಿ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಬೇರೆ ರಾಜ್ಯದಲ್ಲಿ ಆಗಿರುವ ಕಳಪೆ ಕಾಮಗಾರಿ ಕರ್ನಾಟಕದಲ್ಲಿ ಆಗೋದು ಬೇಡ. ಜೆಜೆಎಂ ಯೋಜನೆಗೆ ಕೇಂದ್ರ ಸರ್ಕಾರ ಮಾತ್ರ ಅನುದಾನ ಕೊಡುತ್ತಿಲ್ಲ, ರಾಜ್ಯ ಸರ್ಕಾರ ಕೂಡ ಶೇಕಡಾ 55ರಷ್ಟು ಅನುದಾನ ನೀಡುತ್ತೆ. ತುಮಕೂರು ಜಿಲ್ಲೆಯಲ್ಲಿ ಜೆಜೆಎಂ ಯೋಜನೆಯ 2500 ಕೋಟಿ ಅನುದಾನ ಖರ್ಚು ಮಾಡಿದ್ದು ಪುಸ್ತಕದಲ್ಲಿ ಇದ್ರೆ ಆಗೋದಿಲ್ಲ, ಮನೆ ಮನೆಗೆ ನೀರು ಹರಿದಾಗ ಮಾತ್ರ ಸಾರ್ಥಕ ಆಗುತ್ತೆ. ನನ್ನನ್ನ ಮೆಚ್ಚಿಸಲು ಸುಳ್ಳು ಮಾಹಿತಿ ನೀಡೋದು ಬೇಡ ಎಂದು ಗ್ರಾಮೀಣ ಮತ್ತು ನೈರ್ಮಲ್ಯ ಇಲಾಖೆಯ ಎಡಬ್ಲ್ಯೂಗೆ ಬಿಸಿ ಮುಟ್ಟಿಸಿದ್ರು.
ರಿಪೇರಿ ಯಾಕೆ ಮಾಡಿಲ್ಲ? ಅವನು ಯಾವ ಮಾಡ್ದ ಹೊಟ್ಟದ ಹ್ಯಾಂಡ್ ಓವರ್ ಮಾಡಿಲ್ಲ, ಅಫಿಷಿಯಲ್ ಆಗಿ ಹ್ಯಾಂಡ್ ಓವರ್ ಮಾಡಿಲ್ಲ. ಅವನಿಗೆ ನೀವು ಕೇಳಿಲ್ಲ, ನೋಟಿಸ್ ಕೊಟ್ಟಿಲ್ಲ, ಬ್ಲ್ಯಾಕ್ ಲಿಸ್ಟ್ ಮಾಡಿಲ್ಲ, ಏನು ಮಾಡಿಲ್ಲ. ಕುಡಿಯೋ ನೀರು ಕೊಡಕ್ಕೆ ನಾವು ಇಷ್ಟು ಇದಾಗ್ಬಿಟ್ರೆ ಬೇರೆ ಏನ್ ಮಾಡಕ್ಕಾಗತ್ತಪ್ಪ? ಏನೋ ಒಂದು ರಸ್ತೆ ಒಂದ್ ಎರಡು ದಿನ ಡಿಲೇ ಆದ್ರೂ ಕೂಡ ಜನ ತಡ್ಕೊಂತಾರೆ. ಕುಡಿಯೋ ನೀರು ಎಲ್ಲಿಂದ ಹೋಗಿ ತಗೊಂಬರ್ತಾರ್ರಿ? ಅದು ಸಿವಿಯರ್ ಸಮ್ಮರ್ ಈ ಸಾರಿ ಲೆಕ್ಕ ಇಲ್ಲ. ನೀನ್ ಏನ್ ಕೆಲಸ ಮಾಡ್ತೀಯ ಇಲ್ಲ ಮಾರಾಯ ನೀನು? ಡೇಟಾಬಲ್ಲಿ ಕೆಲಸ ಮಾಡ್ತೀಯ ಇಲ್ವಾ?
ಇಲ್ಲ, 188 ಇದೆ ಸರ್. 14ರಲ್ಲಿ ಮೇಜರ್ ರಿಪೇರಿ ಇದೆ ಸರ್. ಅದು ಎಸ್ಟಿಮೇಟ್.
ನಾನು ಇನ್ನೂ ಜಾಸ್ತಿ ಇದೆ. ನಾನು ಬೇಕಾದ್ರೆ ನಿಮ್ಗೆ ನಾನೇ ಲಿಸ್ಟ್ ಕೊಡ್ತೇನೆ, ನನ್ನ ಹತ್ರ ಇದೆ ಲಿಸ್ಟ್. ಏ ಹೇಳಮ್ಮ ಇವು ಮತ್ತೆ ನೀನು 14 ಗೊತ್ತೇ, ಅವ್ರು 29 ಅಂತ.
ಇಲ್ಲ ರೀ, ಬಹಳ ಕಡೆ ಕೆಟ್ಟೋಗಿದೆ. ನೀವು ನೋಡಿಲ್ಲ. ನೀವು 182ರಲ್ಲಿ ನನ್ನ ಅಂದಾಜು 100ಕ್ಕಷ್ಟು ಕೆಟ್ಟಿದಾವೆ. ಎಲ್ಲ ರಿಪೇರಿ ಏನೋ ಒಂದು ರಿಪೇರಿ ಇಲ್ಲ, ಮೆಂಬ್ರೇನ್ ಇಲ್ಲ, ಇಲ್ಲ ಇನ್ನೊಂದಿಲ್ಲ, ನಡೀತಾ ಇಲ್ಲ. It's not functioning. ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ತೀರಾ?
ಇವೆಲ್ಲ ಸಾಕು
ಏಯ್ ನೀನ್ ನೋಡಪ್ಪ, ನೀನು ಎಡಬಲ್ಲಿ ನೀನು ಲೆಕ್ಕ ಹಾಕೊಂಡು ಹೇಳ್ಬೇಕು ನನ್ಗೆ. ಹೋಗಿ ವಿಸಿಟ್ ಮಾಡು.
ಲಿಸ್ಟು ಮಾಡಿದ್ದೀನಿ, ಲಿಸ್ಟು ಮಾಡಿದ್ದೀನಿ,
ನಾನು ಅದನ್ನೆಲ್ಲ ನೋಡಕ್ ತಯಾರಿಲ್ಲ. ನೀನ್ ಫಿಸಿಕಲಿ ವೆರಿಫೈ ಮಾಡಿ ಹೇಳು.
ಕೊಡ್ತೀನಿ.
ನಿನ್ನ ಸ್ಟಾಟಿಸ್ಟಿಕ್ಸ್ ಇಟ್ಕೊಂಡು ನಾನೇನ್ ಮಾಡ್ತೀನಿ? ಬೊಬ್ಬೆ ಹೊಡಿತಾವ್ರೆ ಜನ ಊರೊಳಗೆ, ಸ್ವಾಮಿ ಕೆಟ್ಟೋಗಿದೆ, ಇದು ಕೆಟ್ಟೋಗಿದೆ, ಅದು ಕೆಟ್ಟೋಗಿದೆ ಅಂತ. ನೀವು ಇಲ್ಲಿ ಸುಮ್ಮನೆ ಲೆಕ್ಕ ಕೊಡ್ತೀರ. 466 ಹ್ಯಾಬಿಟ್ಯಾಟ್ಸ್ ಡಿಕ್ಲೇರ್ ಮಾಡ್ತೀನಿ ಅಂತ ಬರ್ಕೊಡಿ. ಇಲ್ಲದೆ ಇದ್ರೆ ನೆಟ್ಗೆ ಹೇಳಿ, ನಾನು ಕರೆಕ್ಟಾಗಿ ಪಿಕ್ಚರ್ ಕೊಡಿ. ಸುಮ್ಮನೆ ಅದು ಇದು ಹೇಳಿದ್ರೆ ಕೇಳಕ್ ತಯಾರಿಲ್ಲ ನಾನು. Will you give me in writing? 466 habitat complete ಮಾಡ್ತೀನಿ ಅಂತ ಕೊಡ್ತೀನಿ ರೀ.
Sir, is AEE, is the complete incharge.
ಯಾರು? ಏ ಹೇಳಪ್ಪ,
ಏನ್ ಮಾಡ್ತಾರೆ ಹೇಳಿ?
ಈ ಡಿಸೆಂಬರ್ 8
ಯಾವ್ದು? ಎಷ್ಟು ದಿವಸ ಆಯ್ತು ಅಲ್ಲಿಗೆ?
2020.
ಎಷ್ಟು ತಿಂಗಳಾಯ್ತು?
10 months.
ಮತ್ತೆ 6 ತಿಂಗಳಂತ ಯಾಕೆ ಹೇಳ್ತೀಯ?
ಟೈಮ್ ಆಗುತ್ತೆ, ಟೈಮ್
6 ತಿಂಗಳಂತ ಯಾಕೆ ಹೇಳ್ತೀಯ? ಮತ್ತೆ ಸುಳ್ಳು ಸುಳ್ಳು ಹೇಳ್ತೀಯ ಕನ್ವಿನ್ಸ್ ಮಾಡಕ್ಕೆ.
ಕೆಲವು ಇಲ್ಲ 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 OHT ಇದೆ ಸರ್, ಜಾಗ ಇಲ್ಲ.
ಅದೆಲ್ಲ ಗೊತ್ತಿಲ್ಲ ನನಗೆ. When you say 6 months I will complete ಅಂದ್ರೆ 6 months complete ಮಾಡಿ. ಇಲ್ಲಿ ನೀವು ಸಭೆನಲ್ಲಿ ಹೇಳ್ಬಿಟ್ಟು 6 ತಿಂಗಳಂತ ಸುಳ್ಳು ಹೇಳಕ ಭೇಟಿ ಕರೆಯೋದು. ಈಗಲೇ ಡಿಲೇ ಆಗಿದೆ ನಮ್ಗೆ. ಫಾರ್ ವೇರಿಯಸ್ ರೀಸನ್ ತುಮಕೂರು ಡಿಸ್ಟ್ರಿಕ್ಟ್ ಸ್ವಲ್ಪ ಹಿಂದೆ ಬಿದ್ದಿದ್ದೀವಿ. ಈಗ ನಾವು ಮಾಡ್ಕೋಬೇಕಲ್ವಾ, ಮೇಕಪ್ ಮಾಡ್ಬೇಕಲ್ವಾ? This is not ಸರಿ ಇಲ್ಲ.
ಶಾಂತ.
ಆಗಲ್ಲ. ಇದನ್ನ ಪ್ರಭು ನೋಡ್ರಿ, ಇದು ಫುಲ್ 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 ಅಪ್ ಮಾಡ್ಬೇಕು ಇದು. ಯಾಕಂದ್ರೆ ಕುಡಿಯೋ ನೀರಿಂದ ಇದು. ಇದಕ್ಕೂ ನಾವು ಪ್ರಯಾರಿಟಿ ತಗೊಳ್ಳಲ್ಲ ಅಂದ್ರೆ ಈಗ ಬೇಸಿಗೆ ಬಂತು ಕುಡಿಯಕ್ ನೀರಿಲ್ಲ ಅಂತ ಜನ ಬೊಬ್ಬೆ ಹೊಡಿತಾರೆ. ಅವಾಗ ಏನ್ ಮಾಡೋದು ನಾವು? ಒಂದ್ ಕಡೆ ಹೇಳ್ತೀವಿ ಏನೋ JJM ಬಂದಿದೆ, ಹರ್ಗರ್ ನೀರ್ ಕೊಡ್ತೀವಿ ಅಂತ ಹೇಳ್ಕೊಂತೀವಿ. ಇನ್ನೊಂದ್ ಕಡೆ ನಾವು ಬೇರೆ ರೀತಿಯಲ್ಲಿ ವಾಟರ್ ಸಪ್ಲೈ ಮಾಡಕ್ ಆಗೋದಿಲ್ಲ, ಎಲ್ಲ ಬಂದ್ ಮಾಡಿದ್ದಾರೆ. ಈಗ ಇದು ಫಿಲ್ಟರ್ ಆಗ್ತಿದ್ವಲ್ರಿ ಅವೆಲ್ಲ RO plant ಎಲ್ಲ ನಿಲ್ಸಿದ್ರು because of this. ಈ ಪ್ರೋಗ್ರಾಮ್ ಬಂತು ಅಂತ RO plant ನಿಲ್ಸಿದ್ರು. ಅದು ಇಲ್ಲ ಇದು ಇಲ್ಲ, ಜನ ಏನ್ ನೀರು ಕುಡಿಬೇಕು, ಎಲ್ಲಿಂದ ನೀರು ಕುಡಿಬೇಕು ಹೇಳಪ್ಪ.
ಮಧುಗಿರಿ ತಾಲೂಕಿನ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಕೊಂಡವಾಡಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಮೂಲ ಸೌಲಭ್ಯ ಕಲ್ಪಿಸುವಂತೆ ಒತ್ತಾಯಿಸಿ ಬಟ್ಟಗೆರೆ ಗ್ರಾಮಸ್ಥರು ಧರಣಿ ನಡೆಸಿದ್ದಾರೆ.
ಗೃಹ ಸಚಿವರ ಕ್ಷೇತ್ರದಲ್ಲಿ ದಲಿತರಿಗೆ ಮೂಲ ಸೌಲಭ್ಯ ಕಲ್ಪಿಸುವಲ್ಲಿ ಅಧಿಕಾರಿಗಳು ವಿಫಲವಾಗಿದ್ದು, ಸೂಕ್ತ ಚರಂಡಿ, ರಸ್ತೆ ಹಾಗೂ ವಿದ್ಯುತ್ ಸಂಪರ್ಕವಿಲ್ಲದೆ ಬಟ್ಟಗೆರೆ ಗ್ರಾಮಸ್ಥರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಸುಮಾರು ಬಾರಿ ಅರ್ಜಿ ನೀಡಿದರೂ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದು, ಇದರಿಂದ ಕೆರಳಿದ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಭಿತ್ತಿಪತ್ರಗಳನ್ನು ಹಿಡಿದು ಪ್ರತಿಭಟಿಸಿದರು. ಬೆಳಗ್ಗೆ 10:30 ಆದರೂ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಗ್ರಾಮ ಪಂಚಾಯಿತಿಗೆ ಆಗಮಿಸದೆ ಕೇವಲ ದೂರವಾಣಿಯಲ್ಲಿ ಉತ್ತರಿಸಿದ್ದು ಗ್ರಾಮಸ್ಥರ ಆಕ್ರೋಶ ಹೆಚ್ಚಾಗಲು ಕಾರಣವಾಯಿತು.
ಅವ್ರ ಮನೆ ಮುಂದ್ಗಡೆ ಇರೋ ರಸ್ತೆಗೆ ಇನ್ನೊಂದು ಜಾಯಿಂಟ್ ರಸ್ತೆ ಕೊಟ್ಟಿಲ್ಲ ಅನ್ನೋದು ಅವ್ರ ಸಮಸ್ಯೆ. ಆ ಸಮಸ್ಯೆ ನನ್ನ ಗಮನಕ್ಕೆ ಬಂದ ಮೇಲೆ 2 ಟೈಮ್ ಹೋಗಿದ್ದೀನಿ, ಅವ್ರ ಜೊತೆ ಊರಿನ ಜನರ ಜೊತೆ ಮಾತಾಡಿದ್ದೀನಿ, ಮಾತುಕತೆ ಆಗಿದೆ. ಸರ್ವೇಯರು ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಸರ್ವೇಯರ್ ಬಂದು ಹೋಗೋ ತನಕ ವೆಯ್ಟ್ ಮಾಡಿ, ಮತ್ತೆ ಅಲ್ಲಿ ಖಾಲಿ ಸೈಟ್ ಒಂದಿದೆ, ಆ ಸೈಟಲ್ಲಿ ಮಾತಾಡೋಣ, ಆ ಸಂಬಂಧಪಟ್ಟ ಸೈಟ್ ಓನರ್ನ ಕರೆಸಿ ಮಾತಾಡಿಕೊಂಡು ನಾವು ಅವ್ರಿಗೇನು ಪರಿಹಾರ ಬೇಕೋ ಕೊಟ್ಟು ಅದನ್ನು ಬಗೆಹರಿಸಿ ನಿಮಗೆ ದಾರಿಗೆ ಬಿಡಿಸ್ಕೊಡ್ತೀವಿ ಅಂತ ನಾವು ಹೇಳಿದ್ದೀವಿ. ಗ್ರಾಮದ ಅಭಿವೃದ್ಧಿ ಅನ್ನೋದಕ್ಕಿಂತ ಪಂಚಾಯತಿಯಿಂದ ಮಾಡೋವಂಥದ್ದು ಮುಖ್ಯವಾಗಿ ನಾವು ಚರಂಡಿ ವ್ಯವಸ್ಥೆ, ಚರಂಡಿ ಕ್ಲೀನಿಂಗು, ಲೈಟ್, ಅದಕ್ಕೆ ಸಂಬಂಧಪಟ್ಟಂಗೆ ಯಾವುದೂ ಇಲ್ಲ.
ಲಕ್ಷ
ಅಲ್ಲ, ರಸ್ತೆಗಳು ಆಲ್ಮೋಸ್ಟ್ ಎಲ್ಲ ಊರಲ್ಲಿ ಆಗಿದೆ. ಇವ್ರು ಸಂಬಂಧಪಟ್ಟಿದ್ದು ಒಂದು ರಸ್ತೆ ಬಿಟ್ಟು ಇನ್ನು ಆ ಊರಲ್ಲಿ ಎಲ್ಲ CC ಆಗಿದೆ. ಯಾವುದೋ ಒಂದು ಅನುದಾನದಲ್ಲಿ WD ಇಂದ ಬರುತ್ತೆ, ಅದು ನಮ್ದೆಲ್ಲ ಮಾಡಿದ್ವಿ, ಅದು ಆಗಿದೆ ಅಂತ ಹೇಳ್ತಿದ್ದೆ, ಮಾಡಿದ್ವಿ.
ಸರ್ ನೀವು ಮಾಡಿದ್ದೀರಾ ಅಂತ ಮಾಡಿದ್ದೀರಾ? ಸೊ ಏನಾದರೂ ಅಧಿಕಾರಿಗಳಿಂದ ರೆಸ್ಪಾನ್ಸ್ ಬಂದಿದೆಯಾ?
ಮತ್ತು ಹಿಂದೆ ಮಳೆ ಬಂದಂಥ ಸಂದರ್ಭದಲ್ಲಿ ನಾವೇ ಗ್ರಾಮ ಪಂಚಾಯತಿ ವತಿಯಿಂದೆಲ್ಲ ಅವ್ರಿಗೆ ಮಣ್ಣು ಹೊಡೆಸಿ ಓಡಾಡೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದೀವಿ.
ಆಮೇಲೆ
ಸಮಸ್ಯೆ ಸಂಪರ್ಕ ಇಲ್ಲ ಅಂತಲ್ಲ, ಈ 4-5 ಮನೆಗಳಿಗೆ ಕಂಬಗಳ ವ್ಯವಸ್ಥೆ ಇಲ್ಲ, ನಾವು ದೂರದಿಂದ ಲೈನ್ ಎಳ್ಕೊಂಡಿದ್ದೀವಿ ಅನ್ನೋ ಸಮಸ್ಯೆ ಅದು. ಹೌದು ಸರ್, ಅದು ಸಮಸ್ಯೆ ಅಂತ ಇವತ್ತು ಹೇಳ್ತಿದ್ದಾರೆ. ಇದುವರೆಗೂ ಅವ್ರ ಸಮಸ್ಯೆ ಹೇಳ್ತಾರೆ. ನಾನು ಊರಿಗೆ ಹೋದಾಗ ಇಲ್ಲಿ ಫಸ್ಟ್ ರಸ್ತೆ ಮಾಡ್ಕೊಡಿ ಸರ್, ಈ ರಸ್ತೆಗೆ ಆಮೇಲೆ ಕಂಬ ಹಾಕೊಡಿ ಅಂತ ಹೇಳ್ತಿದ್ದಾರೆ. ಅದನ್ನು ಸಂಬಂಧಪಟ್ಟ KMನವ್ರಿಗೆ ಪತ್ರ ರವಾನೆ ಮಾಡ್ತೀವಿ.
ಸರ್.
ಸರ್, ನಮ್ಮೂರಲ್ಲಿ SC colony ಇದೆ. SC ಕಾಲೋನಿಗೆ ಯಾವುದೇ ಒಂದು ಅನುದಾನ ಏನೂ ಬಂದಿಲ್ಲ, ಆಯ್ತಾ? ಚರಂಡಿ ವ್ಯವಸ್ಥೆ ಇಲ್ಲ, CC road ಸರಿಯಾಗಿ ಮಾಡಿಲ್ಲ. ದಾರಿ ಕೇಳಿದ್ರೆ ಆ ದಾರಿ ಜಾಗದಲ್ಲೇ ಓವರ್ ಟ್ಯಾಂಕ್ ಕಟ್ತಾ ಇದ್ದಾರೆ. ಅದನ್ನು ಸ್ಟಾಪ್ ಮಾಡಿಸಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡಿಸಿಲ್ಲ ಇವರು. ಯಾರೋ ಪಂಚಾಯತಿ ಅಧಿಕಾರಿಗಳು ಸ್ಟಾಪ್ ಮಾಡಿಸ್ರಿ ಅಂತ ಹೇಳಿದ್ರೆ ಸ್ಟಾಪ್ ಮಾಡ್ತೀವಿ, ನಿಲ್ಲಿಸ್ಬೇಕು ತಾನೇ ಅವರು. ತಪ್ಪಲ್ವಾ ಅವ್ರದ್ದು? ತಪ್ಪು ಮಾಡಿದ್ದಾರೆ ಅವರು. ಅವ್ರ ಮೇಲೆ ಮೊಕದ್ದಮೆ ಹೂಡ್ತೀವಿ ನಾವು. ನಮಗೆ ನ್ಯಾಯ ಬೇಕು. ಊರು ಸರ್ವೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಊರು ಸರ್ವೆ ಮಾಡಿಲ್ಲ. ಇಷ್ಟು ದಿನ ಆದ್ರೂ ಅರ್ಜಿ ಕೊಟ್ಟಿದ್ದೀವಿ, ನಮಗೆ ಯಾವುದೇ ಆಗಲಿ ಮಾಹಿತಿ ಇಲ್ಲಿ ಗಂಟ ಕೊಟ್ಟಿಲ್ಲ ಅವರು. ಈ ಥರ ಎಲ್ಲ ತೊಂದರೆ ಮಾಡ್ತಾ ಇದ್ದಾರೆ ನಮಗೆ. ತೊಂದರೆ ಮಾಡಿದ್ರೆ ನಾವು ಊರಲ್ಲಿ ಮಕ್ಳಿಗೆ ಹೋಗಕ್ಕೆ ವ್ಯವಸ್ಥೆ ಇಲ್ಲ. ಆಮೇಲೆ ಆಂಬುಲೆನ್ಸ್ ಬಂದ್ರೆ ಬಟ್ಗೆರೆ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ವಿಲೇಜ್ ಎಲ್ಲೈತೆ ಅನ್ನೋದೇ ಗೊತ್ತಿಲ್ಲ. ಯಾರಾದ್ರೂ ಎಮರ್ಜೆನ್ಸಿ ಅಂತ ಕೇಳಿದ್ರೆ ಬಟ್ಗೆರೆ ಗ್ರಾಮ ಎಲ್ಲೈತೆ ಅನ್ನೋದೇ ಗುರ್ತಿಸೋದೇ ಗೊತ್ತಿಲ್ಲ ಅವ್ರಿಗೆ. ಆ ಥರ ಇರುವಾಗ ಬಟ್ಗೆ.
ನನ್ನ ಹೆಸರು SCM ಅಕ್ಕಾಬಿ ಅಂತೇಳಿ. ನಾನು ಮಧುಗಿರಿ ತಾಲೂಕು ಸಾಮಾಜಿಕ ಹೋರಾಟಗಾರ್ತಿ. ನಾನು ಇದು ಗ್ರಾಮೀಣ ಮಟ್ಟದಲ್ಲಿ ಏನು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಏನು ಹಿಂದುಳಿದವರಲ್ಲ, ಅವ್ರ ಜೊತೆಗೆ ನಾನು ಕೂಲಿ ಕಾರ್ಮಿಕರ, ಸ್ಥಳೀಯ ಕೂಲಿ ಕಾರ್ಮಿಕರ ಸಂಘಟನೆ ವತಿಯಿಂದ ನಾನು ಕೆಲಸ ಮಾಡ್ತೀನಿ. ಅವರಿಗೆ ದುಡಿಯುವ ಕೈಗಳಿಗೆ ಕೆಲಸ ಕೊಡಿ, ಹೊಟ್ಟೆ ತುಂಬ ಅನ್ನ ಹಾಕ್ರಿ, ಗೂಳೆ ಹೋಗುವುದನ್ನು ತಪ್ಪಿಸಿರಿ ಸರ್. ಈಗ ನಾವು ಬಂದ್ಮ್ಯಾಕೆ 8 ಪಂಚಾಯತಿಯಲ್ಲಿ ಆಲ್ರೆಡಿ ನೆಕ್ಸ್ಟ್ ನಾವು ಎಂಟ್ರಿ ಆಗಿದೀವಿ ಸರ್. ಇವತ್ತಿನಿಂದ ನನಗೆ ಮಾಹಿತಿ ಬಂತು, ಹಿಂಗೆ ಹೋರಾಟ ಮಾಡ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳಿಗೆ ಬಂದಂತಹ ಹಣ 13ನೇ ಹಣಕಾಸು, 14ನೇ ಹಣಕಾಸು ಪೋಲಾಗ್ತಾ ಇದೆ. ರಸ್ತೆಗಳು, ಗ್ರಾಮಗಳಲ್ಲಿ ರಸ್ತೆಗಳಿಲ್ಲ, ಮಕ್ಕಳಿಗೆ ಓಡಾಡಕ್ಕೆ ಜಾಗ ಇಲ್ಲ, ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಗ್ರಾಮೀಣ ಮಟ್ಟದಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳ ಹಣ ಬಂದಂತ.
ಅದೆಷ್ಟು ಇವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Amoggh TV, ಎಂದೆಂದಿಗೂ ನಿಮ್ಮೊಂದಿಗೆ.